ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆದಂಥದ್ದು. ಯಾಕೆ ಅಂತಂದ್ರೆ ಏಕಾದಶಿ ಪ್ರತಿ ತಿಂಗಳು ಬರುವಂಥದ್ದು. ಏಕಾದಶಿಯ ದಿನ ಈ ಒಂದು ವಸ್ತುವನ್ನ ತಿನ್ನಬಾರದು. ಇದನ್ನ ತಿಂದಿದ್ದೇ ಆದ್ರೆ ನಾವು ಘೋರವಾದಂತಹ ನರಕಕ್ಕೆ ಹೋಗ್ಬೇಕಾಗತ್ತೆ. ತುಂಬಾ ಪಾಪಕರ್ಮಗಳು ಅಂಟಿಕೊಳ್ಳುತ್ತೆ, ಯಾವ ಕೆಲಸಗಳು ಆಗೋದಿಲ್ಲ, ಎಲ್ಲಾ ಕೆಲಸಗಳು ಅರ್ಧಕ್ಕೆ ನಿಲ್ಲುತ್ತೆ. ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಇದು. ಆದರೆ ಆರೋಗ್ಯ ಸರಿಯಿಲ್ಲದವರು, ಮಕ್ಕಳಾಗಲಿ, ವಯೋವೃದ್ಧರಾಗಲಿ, ಗರ್ಭಿಣಿ ಸ್ತ್ರೀಯರಾಗಲಿ, ಹೀಗೆ ಅಥವಾ ಅನಾರೋಗ್ಯದಿಂದ ಬಳಲ್ತಾ ಇರೋರು ಇದನ್ನ ತಿಂದ್ರೆ ಏನು ದೋಷ ಇಲ್ಲ. ಆದರೆ ಕರೆಕ್ಟಾಗಿ ಆರೋಗ್ಯವಂತರು, ಸದೃಢರು ಇದನ್ನ ತಿನ್ನಬಾರದು. ಆ ವಸ್ತು ಯಾವುದು ತಿಂದರೆ ನಮ್ಮ ಜೀವನದಲ್ಲಿ ಯಾವೆಲ್ಲ ಕಷ್ಟಗಳು ಬರುತ್ತೆ ಅದರ ಮಹತ್ವವನ್ನ ತಿಳಿಸಿಕೊಡುವಂತಹ ಈ ಸಂಚಿಕೆಯನ್ನ ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ, ಸೇವ್ ಮಾಡಿ ಇಟ್ಕೊಂಡ್ಬಿಡಿ. ಏಕಾದಶಿ ಬಂತ ಈ ಕೆಲವೊಂದು ಆಹಾರ ಪದಾರ್ಥಗಳನ್ನು ಹೇಳ್ತೀನಿ, ಇಗ್ನೋರ್ ಮಾಡ್ಕೊಂಬಿಡಿ. ಈಗ ನಿಮ್ಮ ಜೀವನಕ್ಕೆ ಮುಂದೆ ನಿಂತಹ ಕಷ್ಟಗಳಿಗೆ ಏಕಾದಶಿಯ ದಿನ ಈ ಆಹಾರ ಪದಾರ್ಥ ತಿಂದಿದ್ದೇ ಕಾರಣವಾಗಿರಬಹುದು, ಆಗಿರುತ್ತೆ. ಅದನ್ನ ನಿಮಗೆ ಪೌರಾಣಿಕ ಮತ್ತು ವೈಜ್ಞಾನಿಕ ಕಾರಣಗಳ ಮುಖಾಂತರ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಜೀತ್ ಮೀಡಿಯಾ ವಾಹಿನಿಗೆ ಮೊಟ್ಟ ಮೊದಲೇ ಬಾರಿಗೆ ಬಂದಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. ಮತ್ತು ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಒಬ್ಬ ವೀಕ್ಷಕರಿಗೆ ಪ್ರತಿ ತಿಂಗಳು ಮೊಬೈಲ್ ಫೋನ್ ಅನ್ನ, ಹೊಚ್ಚ ಹೊಸ ಮೊಬೈಲ್ ಫೋನ್ ದುಬಾರಿ ಬೆಲೆ ಬಾಳುವ ಉಡುಗೊರೆಯಾಗಿ ಕೊಡ್ತೀವಿ. ಇನ್ನು ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ನೋಡಿ ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ ಎಲ್ಲ ಬಹುಮಾನಗಳನ್ನ ಗೆಲ್ಬೇಕು ಅಂದ್ರೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾ ಹೋಗಿ. ಮತ್ತೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ, ಆ ಬಟನ್ ಅನ್ನು ಒತ್ತಿದ್ರೆ ನೀವು ಜೀತ್ ಮೀಡಿಯಾ ವಾಹಿನಿಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ಪಾಡ್ಕಾಸ್ಟ್ಗಳನ್ನ ನೋಡಬಹುದು, ಲೈವ್ಗಳನ್ನ ನೋಡಬಹುದು, ವಿಶೇಷ ವಿಡಿಯೋಗಳನ್ನ ಅತೀ ಶೀಘ್ರವಾಗಿ ನೀವು ಎಂಜಾಯ್ ಮಾಡಬಹುದು. ಯಾಕೆಂದ್ರೆ ಆ ವಿಡಿಯೋಗಳು ತದನಂತರ ಎಲ್ಲ ವೀಕ್ಷಕರಿಗೆ ಲಭ್ಯ ಇರುತ್ತೆ. ನೀವು ಅರ್ಲಿ ಆಗಿ ಅವುಗಳನ್ನ ಎಂಜಾಯ್ ಮಾಡ್ಬೋದು. ಇನ್ನು ಕೆಲವೊಂದು ಮೆಂಬರ್ಗಳಿಗೆ ಅಂತ ಕಂಟೆಂಟ್ಗಳು ವಿಶೇಷವಾಗಿ ಹಾಗೇ ಇರುತ್ತೆ, ಅವುಗಳನ್ನ ಯಾವಾಗಲೂ ನೀವು ಎಂಜಾಯ್ ಮಾಡ್ಬೋದು. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ಲಕ್ಷ್ಮೀ ಶ್ರೀಚಕ್ರವನ್ನ ತೋರಿಸ್ತೀನಿ, ಅದರ ಮಹಿಮೆಯನ್ನ ಹೇಳ್ತೀನಿ. ಅದರ ಒಂದು ನಮಗೆ ಗೆಲುವು ಇವತ್ತು ಸಿಕ್ಕಿದೆ, ಸಾರ್ಥಕತೆಯಾಗಿದೆ, ಸಂತೋಷ ಆಗಿದೆ. ಯಾಕೆಂದ್ರೆ ನಾನು ಆಗ್ಲೇ ಹೇಳ್ತಾ ಇರ್ತೀನಿ ಪಾಡ್ಕಾಸ್ಟಲ್ಲಿ, ಲೈವಲ್ಲಿ, ಸುಮಾರು ಎರಡು ವರ್ಷಗಳ ಹಿಂದೆನೆ ನಾವು ನೂರಾರು ವೀಕ್ಷಕರಿಗೆ ಪ್ರಯೋಗಾರ್ಥವಾಗಿ ಲಕ್ಷ್ಮೀ ಶ್ರೀಚಕ್ರವನ್ನ ಮನೆಗೆ ಕಳಿಸ್ಕೊಟ್ಟಿದ್ವಿ, ಅವರ ಸಂಕಷ್ಟಗಳನ್ನ ಕೇಳಿ. ಇವತ್ತು ನಮಗೆ ಬಹಳ ಖುಷಿ ಸಮಾಚಾರ ಬಂದಿದೆ. ಅದೇನಪ್ಪಾ ಅಂತಂದ್ರೆ, ಸರಿಸುಮಾರು ಎರಡು ವರ್ಷಗಳ ಹಿಂದೆ ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಎರಡು ವರ್ಷಗಳ ಹಿಂದೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ವೀಕ್ಷಕರೇ ನಮ್ಮ ಒಬ್ಬ ವೀಕ್ಷಕರ ಮನೆಗೆ ನಾನು ಕಳಿಸ್ಕೊಟ್ಟಿದ್ದೆ. ಅವರಿಗೆ ಯಾವ ಸಮಸ್ಯೆ ಇತ್ತು ಅಂತಂದ್ರೆ, ಅವರ ಗಂಡ ಇದ್ದಕ್ಕಿದ್ದಂತೆ ಕೆಲಸ ಹೊರಟೋಯ್ತು, ಒಂದು ಡಿಪ್ರೆಷನ್ ಅಲ್ಲಿ, ಒಂದು ಬೇಸರದಲ್ಲಿ ಕೆಲಸ ಹೊರಟೋಯ್ತು, ಕೆಲಸ ಸಿಗ್ತಾ ಇಲ್ಲ, ಡ್ರಿಂಕ್ಸ್ ಕುಡಿತದ ಚಟಕ್ಕೆ ದಾಸರಾದ್ರು. ಈ ಕಡೆ ಡ್ರಿಂಕ್ಸ್ ಚಟಕ್ಕೆ ದಾಸರಾಗಿದ್ದಾರೆ, ಈ ಕಡೆ ಕೆಲಸ ಸಿಗ್ತಾ ಇಲ್ಲ. ಗುರುಗಳೇ, ನಾವೊಂದು ಶೀಟ್ ಮನೆಯಲ್ಲಿದ್ದೀವಿ, ನಾನೊಂದು ಸೈಟ್ ತಗೊಳ್ಬೇಕು, ಮನೆ ಕಟ್ಟಬೇಕು ಅನ್ನೋದು ಆಸೆ. ಅವರ ಮುಂದಿರುವಂಥದ್ದು ಮೂರು ಚಾಲೆಂಜ್. ಒಂದು, ಯಜಮಾನರಿಗೆ ಕುಡಿತದ ಚಟ ಬಿಡಿಸ್ಬೇಕು. ಎರಡನೇದು, ಅವರ ಯಜಮಾನರಿಗೆ ಕೆಲಸ ಸಿಗ್ಬೇಕು. ಮೂರನೇದ್ದು, ಮನೆ ಕಟ್ಟಬೇಕು. ನಾನು ಹೇಳಿದ್ದೆ ಅವ್ರಿಗೆ, ತುಂಬಾ ಕಣ್ಣೀರು ಹಾಕೊಂಡು ನನಗೆ ಫೋನ್ ಮಾಡಿದ್ರು ಈ ತರ ಆಗಿದೆ ಅಂತ ಹೇಳಿ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರಕ್ಕೆ ಸಿದ್ಧಿ ಮಾಡಿ ಕಳಿಸ್ಕೊಟ್ಟೆ. ಹೇಳಿದ್ದೆ, ಒಂದೇ ಒಂದು ವರ್ಷದೊಳಗಡೆ ನಿಮ್ಮ ಯಜಮಾನರು ಕುಡಿತವನ್ನ ಸಂಪೂರ್ಣವಾಗಿ ತ್ಯಜಿಸ್ತಾರೆ, ಬಿಡ್ತಾರೆ. ಅವರಿಗೆ ಆರೇ ತಿಂಗಳಲ್ಲಿ ಮತ್ತೆ ಮೊದಲಿದ್ದಂತಹ ಕೆಲಸದಕ್ಕಿಂತ ಹೆಚ್ಚಿನ ಒಂದು ಆಫರ್ ಬರುತ್ತೆ. ಮೂರನೇದಾಗಿ ನೀವು ಒಂದೇ ವರ್ಷದಲ್ಲಿ ಸೈಟ್ ಕೊಳ್ತೀರಾ ಅಂತ ಹೇಳಿ. ಅದೇ ಪ್ರಕಾರವಾಗಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅವರ ಮನೆಗೆ ಹೋದ ಮೂರೇ ತಿಂಗಳಲ್ಲಿ ಯಜಮಾನರು ಸಂಪೂರ್ಣವಾಗಿ ಡ್ರಿಂಕ್ಸ್ ಅನ್ನ ಬಿಟ್ಬಿಟ್ರು. ಹಾಗೆ ಅವರಿಗೆ ವಿದಿನ್ ತ್ರೀ ಮಂತ್ಸ್ ಜಾಬ್ ಆಫರ್ಸ್ಗಳು ಒಂದಕ್ಕಿಂತ ಒಂದು ಒಳ್ಳೆಯದು, ಒಂದಕ್ಕಿಂತ ಒಂದು ಒಳ್ಳೆಯದು ಬಂತು. ಒಳ್ಳೆಯ ಕೆಲಸದ ಆಫರ್ ಸಿಕ್ತು. ಹಾಗೆ ಒಂದು ವರ್ಷ ಕರೆಕ್ಟ್ ಆಗ್ತಿದ್ದಂಗೆನೆ ಅವರು ಸೈಟ್ ಅನ್ನ ಕೊಂಡ್ಕೊಂಡ್ರು, ಮನೆ ಕಟ್ಸೋದಕ್ಕೆ ಕೂಡ ಆರಂಭ ಮಾಡಿದ್ದಾರೆ. ಈ ಮೂರು ಪವಾಡಗಳು ಅವರ ಜೀವನದಲ್ಲಿ ನಡೆದಿದೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಮನೆಗೆ ಬಂದ್ರೆ ಸಾಕು, ನಿಮ್ಮ ಜೀವನದಲ್ಲಿ ಯಾವ ಕಷ್ಟಗಳಿದೆ ಅದನ್ನ ಬೇರು ಸಮೇತ ಕಿತ್ತಿ ಹಾಕುತ್ತೆ.
ಒಂದ ಎರಡ ಮೂರ ಸಾಕಷ್ಟು ಚಮತ್ಕಾರ ಮತ್ತು ಪವಾಡಗಳನ್ನ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನಿಮ್ಮ ಜೀವನದಲ್ಲಿ ಮಾಡುತ್ತೆ. ಸಾಲ ಇರೋದಿಲ್ಲ, ಸೋಲ ಸೋಲಿಲ್ಲ. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಿಂದ ಕಿತ್ತು ಹಾಕುತ್ತೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಸೋಲು ಅನ್ನೋದು ಇರೋದಿಲ್ಲ. ಆ ರೀತಿ ನಿಮಗೆ ಒಂದು ರಕ್ಷಣೆ ಕೊಟ್ಟು ಜೀವನದಲ್ಲಿ ಏಳಿಗೆಯ ಹಾದಿಯತ್ತ ಕೊಂಡೊಯ್ಯುತ್ತೆ ಈ ಸಾಕ್ಷಾತ್ ಒಂದು ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ ನಿರ್ಮಾಣವಾದಂತ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದು ಯಾರ ಮನೆಯಲ್ಲಿರುತ್ತೆ? ಸದಾ ಹಣ ಕೈಯಲ್ಲಿ ತುಂಬಿ ತುಳುಕ್ತಾ ಇರುತ್ತೆ. ಕೆಲಸ ಅಪಾರವಾದಂತಹ ಜಾಬ್ ಆಪರ್ಚುನಿಟಿ, ವ್ಯಾಪಾರ ವ್ಯವಹಾರ, ದಾಂಪತ್ಯದಲ್ಲಿ ಪ್ರಗತಿ, ಮಕ್ಕಳ ಶಿಕ್ಷಣದಲ್ಲಿ ಪ್ರಗತಿ, ಸೈಟ್ ಕೊಂಡ್ಕೊಳ್ತೀರಾ, ಮನೆ ಕಟ್ತೀರಾ, ವಾಹನ, ಆಹಾ, ಅದನ್ನ ಬಾಯಲ್ಲಿ ಹೇಳೋದಕ್ಕಿಂತ ಇದು ಮನೆಯಲ್ಲಿ ತಂದು ಪೂಜಿಸಿದ್ರೆ ನಿಮಗೆ ಅದರ ವೈಬ್ರೇಷನ್ ಗೊತ್ತಾಗುತ್ತೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನೋಡಿ, ಈ ಮಧ್ಯಭಾಗದಲ್ಲಿ ಒಂದು ಬಿಂದು ಮಾಡಿರ್ತೀವಿ, ಮೇಲ್ಗಡೆ ಪ್ರಾಣ ಪ್ರತಿಷ್ಠಾಪನೆ ಕೂಡ ಆಗಿರುತ್ತೆ. ಇದನ್ನ ನೋಡ್ತಾ ನೋಡ್ತಾ ಪ್ರತಿದಿನ ಐದು ನಿಮಿಷ ಅದರ ಎದುರುಗಡೆ ಕೂತ್ಕೊಂಡು ಪ್ರಾರ್ಥನೆ ಮಾಡಿ ಮನೆಯಿಂದ ಹೊರಡೋದ್ರಿಂದ ಅವತ್ತಿನ ಎಲ್ಲಾ ಕೆಲಸ ಸಕ್ಸಸ್, ಶತ್ರು ಕಾಟ ಇರೋದಿಲ್ಲ. ಇದನ್ನ ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಿ. ವಿಶೇಷವಾಗಿ ಇನ್ನೇನು ಆಷಾಢ ಮಾಸ ಬರ್ತಾ ಇದೆ ವೀಕ್ಷಕರೇ. ಆಷಾಢ ಮಾಸದಲ್ಲಿ ನಾವು ಪ್ರತಿದಿನ ಪೂಜೆ ಮಾಡಬೇಕು, ದೇವರ ಪ್ರಾರ್ಥನೆ. ಈಗಲೇ ಇದನ್ನು ಬುಕ್ ಮಾಡ್ಕೊಳ್ಳಿ. ಅಕಸ್ಮಾತ್ ಆಷಾಢ ಮಾಸದಲ್ಲಿ ಬಂದ್ರಂತೂ ಆ ನಾಲ್ಕು ಆಷಾಢ ಶುಕ್ರವಾರ ಸಿಗುತ್ತೆ. ಆ ಇದನ್ನ ಇಟ್ಕೊಂಡು ಪೂಜೆ ಮಾಡಿದ್ರೆ ಧನಕನಕ ಸಂಪತ್ತು. ಕೇವಲ ಆಷಾಢ ಮಾಸ ಅಂತಲ್ಲ, ಯಾವಾಗ ಕೂಡ ಬುಕ್ ಮಾಡ್ಕೋಬಹುದು, ಯಾವಾಗಾದ್ರೂ ಇದನ್ನು ಪೂಜೆ ಮಾಡ್ಬೋದು. ಇನ್ನ ಹಬ್ಬಗಳ ಸರಮಾಲೆಯೇ ಸ್ಟಾರ್ಟ್ ಆಗ್ಲಿಕ್ಕಿದೆ. ಶ್ರಾವಣ ಮಾಸ, ಗಣೇಶ ಚತುರ್ಥಿ, ದಸರಾ, ದೀಪಾವಳಿ, ಒಂದ ಎರಡ, ಅದ್ಭುತ. ಇದನ್ನ ಆ ಹಬ್ಬಗಳ ಸಾಲಿನಲ್ಲಿ ಮನೆಗೆ ತರಿಸ್ಕೊಳ್ಳಿ. ಹಬ್ಬ ಇಲ್ಲದೆ ಇರುವಾಗ್ಲೂ ತರಿಸ್ಕೋಬಹುದು. ಇದು ಮನೆಯಲ್ಲಿದ್ರೆ ಪ್ರತಿದಿನ ಹಬ್ಬವೇ. ಯಾಕೆಂದ್ರೆ ಆ ಬ್ರಹ್ಮಾಂಡದ ಶಕ್ತಿಯನ್ನೆಲ್ಲ ಎಳೆದು ತಂದು ಮನೆಯವರಿಗೆ ಒಳ್ಳೇದ್ ಮಾಡುತ್ತೆ. ಇದ್ರ ಬಗ್ಗೆ ಮಾತಾಡಿದ್ರೆ ಸಾಕಷ್ಟು ಸಂಚಿಕೆಗಳನ್ನ ಮಾಡ್ಬೋದು. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಇಲ್ಲಿ ವಾಟ್ಸಪ್ ನಂಬರ್ ಕಾಣಿಸ್ತಾ ಇದೆ, ಇದಕ್ಕೆ ಮೆಸೇಜ್ ಮಾಡಿ. ನಮ್ಮ ಸಿಬ್ಬಂದಿಯವರು ಇದನ್ನ ನಿಮಗೆ ಮನೆಗೆ ಕಳಿಸ್ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ವೀಕ್ಷಕರೇ ಬನ್ನಿ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋದಾದ್ರೆ ನೋಡಿ, ಏಕಾದಶಿಯ ದಿನ ಈ ವಸ್ತುವನ್ನ ಅಪ್ಪಿ ತಪ್ಪಿ ತಿನ್ನಬಾರದು. ಇದರ ಹಿಂದೆ ಒಂದು ಪೌರಾಣಿಕ ಕತೆ ಇದೆ, ಅದನ್ನು ಹೇಳ್ಬಿಟ್ಟು ನಿಮಗೆ ಯಾವ ವಸ್ತು ಅಂತ ಹೇಳ್ತೀನಿ ನೋಡಿ. ಒಬ್ಬ ಮಹರ್ಷಿ ಮೇಧಾ ಅಂತ ಒಬ್ಬರು ಇರ್ತಾರೆ, ಋಷಿಮುನಿಗಳು. ಅವರು ಒಂದು ಹೋಮ, ಯಾಗ, ಯಜ್ಞ ಈ ರೀತಿ ಭಗವಂತನ ತುಂಬಾ ಅಂದ್ರೆ ತುಂಬಾ ಭಕ್ತರು. ಆ ಸಂದರ್ಭದಲ್ಲಿ ಅವರು ಪೂಜೆಯಲ್ಲಿದ್ದಾಗ ಒಬ್ಬ ಭಿಕ್ಷುಕ ಅಲ್ಲಿಗೆ ಬರ್ತಾನೆ ಭಿಕ್ಷೆ ಬೇಡೋದಕ್ಕೆ. ಅವರು ಆ ಭಿಕ್ಷುಕನನ್ನ ಅವಮಾನಿಸಿ ತುಂಬಾ ಅವನಿಗೆ ಮನಸ್ಸಿಗೆ ನೋವು ಮಾಡುವಂತಹ ಒಂದು ಘಟನೆಯಲ್ಲಿ ನಡೆಯುತ್ತೆ. ಇದು ದುರ್ಗಾದೇವಿಗೆ ಕೋಪ ತರಿಸುತ್ತೆ ಆ ಮಹರ್ಷಿ ಮೇಲೆ.
ಆಗ ತುಂಬಾ ಒಂದು ಕೆಂಡಾಮಂಡಲವಾದಂತಹ ದುರ್ಗಾದೇವಿ ಅವರ ಕೋಪವನ್ನ ತಡೆಯಲ ಆಗದೇನೆ ಆ ಮಹರ್ಷಿಗಳು, ಇನ್ನೂ ನನಗೆ ಉಳಿಗಾಲ ಇಲ್ಲ, ದುರ್ಗಾದೇವಿಯ ಒಂದು ದೃಷ್ಟಿ ನನ್ನ ಮೇಲೆ ಬಿದ್ದಿದೆ, ಕೋಪದ ಕಣ್ಣ ಕಣ್ಣದೃಷ್ಟಿ ನನಗೆ ತಡೆಯಕ್ಕಾಗಲ್ಲ ಅಂತ ಹೇಳಿ ಬಚಾವಾಗೋದಕ್ಕೆ ಅವರು ತಮ್ಮ ದೇಹವನ್ನ ತ್ಯಾಗ ಮಾಡ್ತಾರೆ. ಆ ತ್ಯಾಗ ಮಾಡಿದಂತಹ ಅವರ ದೇಹ ಭೂಮಂಡಲ ಭೂಮಿ ಮೇಲೆ ಬೀಳುತ್ತೆ. ಆ ಭೂಮಿ ಮೇಲೆ ಬಿದ್ದಂತಹ ದಿನ ಏಕಾದಶಿ ಆಗಿರುತ್ತೆ. ಕೊನೆಗೆ ಅವರು ಪಶ್ಚಾತ್ತಾಪ ಪಡ್ತಾರಲ್ಲ ಮಹರ್ಷಿ, ಅದು ದುರ್ಗಾದೇವಿಗೆ ತಿಳಿಯುತ್ತೆ. ಆಗ ಆ ಒಂದು ಪಶ್ಚಾತ್ತಾಪ ದುರ್ಗಾದೇವಿಗೆ ತಿಳಿದು ಅವರಿಗೆ ವರವನ್ನ ಕೂಡ ಅವರು ಕೊಡ್ತಾರೆ ಮಹರ್ಷಿಗೆ. ಅದೇನಪ್ಪಾ ಅಂತಂದ್ರೆ ಅವರ ದೇಹ ದೇಹದಿಂದ ಅಕ್ಕಿ, ಅನ್ನ, ಭತ್ತ ಮತ್ತು ಬಾರ್ಲಿ ಎನ್ನುವಂತಹ ವಸ್ತು ಉತ್ಪತ್ತಿಯಾಗ್ಲಿ ಅಂತ ಹೇಳಿ ದುರ್ಗಾದೇವಿ ಅವರಿಗೆ ಆಶೀರ್ವಾದವನ್ನು ಕೊಡುವಂಥದ್ದು. ಹಾಗಾಗಿ ಆ ಮಹರ್ಷಿ ನೋಡಿ, ಮಹರ್ಷಿ ಮೇಧಾರ ದೇಹದಿಂದ ಅಕ್ಕಿ, ಭತ್ತ ಮತ್ತು ಈ ಬಾರ್ಲಿ ಉತ್ಪತ್ತಿಯಾಗಿರುವಂಥದ್ದು ಧಾನ್ಯ. ಹಾಗಾಗಿ ಆ ಏಕಾದಶಿಯ ದಿನ ಯಾರು ಅನ್ನವನ್ನು ಊಟ ಮಾಡ್ತಾರೋ ಆ ಮಹರ್ಷಿ ಮೇಧಾರ ದೇಹದ ಮಾಂಸವನ್ನ ತಿಂದಂತೆ, ರಕ್ತವನ್ನ ಸೇವಿಸಿದಂತೆ ಅನ್ನುವಂತಹ ನಂಬಿಕೆ ಇರೋದ್ರಿಂದ ಪುರಾಣಗಳ ಪ್ರಕಾರ ಏಕಾದಶಿಯ ದಿನ ಅನ್ನವನ್ನ, ಅಕ್ಕಿಯನ್ನ ಊಟ ಮಾಡಬಾರ್ದು ಅನ್ನುವಂಥದ್ದು ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ನಡೆದುಕೊಂಡು ಬಂದಂತಹ ಒಂದು ನಂಬಿಕೆ. ಹಾಗಾಗಿ ಸುಮಾರು ಜನ ಇದನ್ನು ಪಾಲಿಸ್ತಾರೆ. ಏಕಾದಶಿಯ ದಿನ ಅನ್ನವನ್ನ, ಅಕ್ಕಿಯನ್ನ ತಿನ್ನೋದಿಲ್ಲ, ಅನ್ನವನ್ನ ಊಟ ಮಾಡೋದಿಲ್ಲ. ಅದರ ಬದಲಿಗೆ ಬೇರೆ ಪದಾರ್ಥಗಳಿದೆ, ನಾನು ಹೇಳ್ತೀನಿ ಯಾವ್ದನ್ನ ತಿನ್ಬೇಕು ಯಾವ್ದನ್ನ ತಿನ್ನಬಾರ್ದು ಅಂತ ಹೇಳಿ. ಹಾಗಾಗಿ ಅಕ್ಕಿಯನ್ನ ಅವಾಯ್ಡ್ ಮಾಡಬೇಕು. ಏಕಾದಶಿ ವೃತ, ಆ ಏಕಾದಶಿ ವೃತವನ್ನ ಯಾರು ಪಾಲಿಸಬಹುದು ಅಂತಂದ್ರೆ ಸದೃಢವಾಗಿ ಆರೋಗ್ಯಕಾಯವಾಗಿದ್ದವರು ಪಾಲಿಸಿ. ಯಾಕೆಂದ್ರೆ ಅವತ್ತು ಉಪವಾಸ ಮಾಡ್ಬೇಕಾಗತ್ತೆ. ಯಾರು ಅಶಕ್ತರಾಗಿದ್ದಾರೆ, ಪಾಪ ವೀಕ್ನೆಸ್ ಇರುತ್ತೆ, ಟ್ಯಾಬ್ಲೆಟ್ ತಗೋತಾ ಇರ್ತಾರೆ, ಅದೇ ರೀತಿ ವಯೋವೃದ್ಧರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಗರ್ಭಿಣಿ ಸ್ತ್ರೀಯರಾಗಿರ್ಬೋದು, ಯಾವುದೋ ಒಂದು ಕಾಯಿಲೆಗೆ ಯಾರು ಆ ಒಂದು tablet, injection, medic medication, medical treatment ತಗೋತಾ ಇರ್ತಾರೆ, ಅಂಥವರು ಈ ಒಂದು ವೃತವನ್ನ ಪಾಲಿಸಿದ್ರೆ ಪಾಪ ನಿಮಗೆ ಆಗ್ಲಿಕ್ಕಿಲ್ಲ. ಯಾರು ಸದೃಢವಾಗಿದ್ದೀರಿ, ಆರೋಗ್ಯವಂತರಾಗಿದ್ದೀರಿ, ಏಕಾದಶಿ ವ್ರತವನ್ನ ಪಾಲಿಸಿ. ಆ ಏಕಾದಶಿ ವ್ರತದ ದಿನ ಅನ್ನವನ್ನ ಊಟ ಮಾಡಬಾರ್ದು. ಅದರ ಬದಲಿಗೆ ನೋಡಿ, ಗೋಧಿಯನ್ನು ಕೂಡ ಸೇವನೆ ಮಾಡಬಾರ್ದು, ಧಾನ್ಯಗಳನ್ನ ಸೇವನೆ ಮಾಡಬಾರ್ದು ಅಂತ ಹೇಳಿದ್ದಾರೆ. ಹಾಗಾದ್ರೆ ಯಾವ ಒಂದು ಆಹಾರವನ್ನ ಸೇವನೆ ಮಾಡಬಹುದು ಅಂತಂದ್ರೆ ವಿಶೇಷವಾಗಿ ನೋಡಿ ಇಲ್ಲಿ ತೋರಿಸ್ತಾರೆ ನಿಮಗೆ ಸಬ್ಬಕ್ಕಿ, ಸಬ್ಬಕ್ಕಿಯ ಕಿಚಡಿಯನ್ನ ಅವತ್ತು ಸೇವನೆ ಮಾಡಬಹುದು. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ, ಏಕಾದಶಿ ದಿನ ಈರುಳ್ಳಿ ಬೆಳ್ಳುಳ್ಳಿ ಬಳಸುವ ಹಾಗಿಲ್ಲ. ಇದಕ್ಕೆ ಆಲೂಗಡ್ಡೆ ಬಳಸಬಹುದು, ಮೆಣಸಿನಕಾಯಿ ಬಳಸಬಹುದು. ಈ ಸಬ್ಬಕ್ಕಿಯನ್ನ ನೀವು ಆಹಾರದ ರೂಪದಲ್ಲಿ ಸ್ವೀಕಾರ ಮಾಡಬಹುದು.
ಸಬ್ಬಕ್ಕಿ, ಸಬ್ಬಕ್ಕಿ ಕಿಚಡಿ, ಸಾಬುದಾಣಿ ಕಿಚಡಿ ಅಂತ ಕೂಡ ಹೇಳ್ತಾರೆ. ಇನ್ನ ಬೇರೆ ಆಹಾರ ಪದಾರ್ಥಗಳನ್ನ ನೋಡ್ಲಿಕ್ಕಾಗಿ ಹಣ್ಣುಗಳನ್ನ ಬಳಸಬಹುದು. ಏಕಾದಶಿಯ ದಿನ ಹಣ್ಣುಗಳ ಸೇವನೆ, ಹಾಲು, ಹಾಲು ಸಕ್ಕರೆ ಬಳಸಬಹುದು. ಹಾಲು, ಕಲ್ಲು ಸಕ್ಕರೆ, ಟೀ ಕಾಫಿಗೆ ಹಾಕ್ತೀವಲ್ಲ ಆ ಸಕ್ಕರೆ ಬೇಡ, ಯಾಕೆಂದ್ರೆ ಅದು ಕೆಮಿಕಲ್ ಇರುತ್ತೆ, ಅದರಲ್ಲಿ ನಿಮ್ಗೆ ಗೊತ್ತಿರುತ್ತೆ ಯಾವ ರೀತಿ ಪ್ರೊಸೆಸ್ ಆಗಿರುತ್ತೆ ಅಂತ ಹೇಳಿ. ಹಾಲು, ಕಲ್ಲು ಸಕ್ಕರೆ ಹಾಲು, ಅದರ ಜೊತೆಗೆ ನಟ್ಸ್ ಅಂತ ಹೇಳ್ತೀವಿ. ಅಂದರೆ ನೀವು ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಮಜ್ಜಿಗೆ, ಮೊಸರು ಮತ್ತು ತರಕಾರಿಗಳಲ್ಲಿ ಆಲೂಗಡ್ಡೆ ತಗೋಬಹುದು, ಗೆಣಸು ತಗೋಬಹುದು, ಕುಂಬಳಕಾಯಿ ತಗೋಬಹುದು, ಸಬ್ಬಕ್ಕಿ ಕಿಚಡಿ ಹೇಳಿದ್ದೀನಿ ಅದನ್ನ ತಗೋಬಹುದು. ಮತ್ತೆ ಹುರುಳಿ, ಹುರುಳಿ ಅಂತ ಹೇಳಿ ಧಾನ್ಯ ಬರುತ್ತೆ, ಅದರ ಹಿಟ್ಟಿನಿಂದ ಮಾಡಿದಂತಹ ಒಂದು ಚಪಾತಿ ಪೂರಿಯನ್ನ ಸ್ವೀಕಾರ ಮಾಡಬಹುದು. ಅದೇ ರೀತಿ ನಾವು ಸಮುದ್ರದ ಉಪ್ಪು ನೋಡಿ, ಪ್ಯೂರ್ ಆದಂಥದ್ದು, ಇದು ಕೆಮಿಕಲ್ ಪ್ರೊಸೆಸ್ ಇರೋದಿಲ್ಲ, ನೇಚರ್ ನೇಚರಲ್ಲಿ ಸಿಗುವಂಥದ್ದು, ಇದನ್ನ ಬಳಸಬಹುದು. ರಾಕ್ ಸಾಲ್ಟ್ ಅಂತ ಹೇಳ್ತಾರೆ. ಜೇನುತುಪ್ಪವನ್ನ ಬಳಸಬಹುದು. ಅದೇ ರೀತಿ ಎಳನೀರನ್ನ ಕೂಡ ಬಳಸಬಹುದು. ತುಪ್ಪ ಮತ್ತು ಆಲಿವ್ ಎಣ್ಣೆಯನ್ನ ಕೂಡ ಬಳಸಬಹುದು. ಇವುಗಳನ್ನ ಇನ್ನ ಯಾವುದನ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳಿದೀನಿ. ಅನ್ನವನ್ನ, ಅಕ್ಕಿಯನ್ನ ಸ್ವೀಕಾರ ಮಾಡೋ ಹಾಗಿಲ್ಲ. ಮತ್ತು ಗೋಧಿ, ಬಾರ್ಲಿ ಇತರ ಧಾನ್ಯಗಳನ್ನ ಸ್ವೀಕಾರ ಮಾಡಬಾರ್ದು. ಅದೇ ರೀತಿ ಬೀನ್ಸ್, ತರಕಾರಿಯಲ್ಲಿ ಬೀನ್ಸ್ ಅನ್ನ ಕೂಡ ತಗೋಬಾರ್ದು, ಕಡಲೆಯನ್ನ ಕೂಡ ತಗೋಬಾರ್ದು, ಈರುಳ್ಳಿ, ಬೆಳ್ಳುಳ್ಳಿಯನ್ನ ಸ್ವೀಕಾರ ಮಾಡಬಾರ್ದು. ಸಾಸಿವೆ ನೋಡಿ, ಅವತ್ತು ಸಾಸಿವೆ, ಹಿಂಗು ಇವುಗಳೇನ್ ಮಾಡುತ್ತೆ, ಉಗ್ರವಾಗಿ ನಮ್ಮ ಯೋಚನೆಗಳನ್ನ ಹೆಚ್ಚು ಮಾಡುತ್ತಂತೆ, ಹಾಗಾಗಿ ಬಳಸಬಾರ್ದು ಅಂತ ಹೇಳ್ತಾರೆ. ನಾನ್ ವೆಜಿಟೇರಿಯನ್ ಫುಡ್ಸ್, ಮೊಟ್ಟೆ, ಮಾಂಸಾಹಾರ, ಡ್ರಿಂಕ್ಸ್, ಕೆಫೇನ್ ಈ ರೀತಿಯಾದಂತಹ ತಾಮಸಿಕ ಆಹಾರಗಳನ್ನ ಕೂಡ ಬಳಕೆ ಮಾಡಬಾರ್ದು ಅಂತ ಕೂಡ ಹೇಳ್ತಾರೆ. ವೀಕ್ಷಕರೇ, ಏಕಾದಶಿಯ ದಿನ ಸಂಪೂರ್ಣವಾಗಿ ಯಾಕೆ ಅಕ್ಕಿಯನ್ನ ಬಳಸಬಾರ್ದು ಅಂತಂದ್ರೆ ಅದರಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ. ವೈಜ್ಞಾನಿಕವಾಗಿ ಕೂಡ ನೋಡ್ಲಿಕ್ಕಾಗಿ ನಮ್ಮ ದೇಹ ಎಪ್ಪತ್ತು ಪರ್ಸೆಂಟ್ ನೀರಿನಿಂದ ಆಗಿರುವಂಥದ್ದು. ಅಕ್ಕಿಯಲ್ಲೂ ಕೂಡ ನೀರಿನ ಅಂಶ ಜಾಸ್ತಿ ಆಗಿರುತ್ತೆ. ಅವತ್ತು ಅದನ್ನ ನಾವು ಊಟ ಮಾಡಿದಾಗ ನಮಗೆ ಅದು ಹೃದಯಕ್ಕೆ ಮತ್ತು ಇತರೆ ರೋಗಗಳನ್ನ ತಂದೊಡ್ಡುವಂಥದ್ದು ಅಂತ ವೈಜ್ಞಾನಿಕವಾಗಿ ಹೇಳ್ತಾರೆ. ವಿಶೇಷವಾಗಿ ಏಕಾದಶಿಯ ದಿನ ಚಂದ್ರನ ತತ್ವ, ಜಲತತ್ವ ಜಾಸ್ತಿ ಆಗಿರುತ್ತೆ. ಅಕ್ಕಿಯನ್ನ ಊಟ ಮಾಡಿದಾಗ ನಮ್ಮ ಆರೋಗ್ಯಕ್ಕೆ ಅದು ಅಷ್ಟು ಒಳ್ಳೆಯದಲ್ಲ. ಹೃದಯಕ್ಕೆ ಸಂಬಂಧಿತ ಸಂಬಂಧಿಸಿದ ರೋಗವನ್ನು ಕೂಡ ಅದು ತಂದೊಡ್ಡಲ್ ಬಲ್ಲದು ಅಂತ ಹೇಳಿ ವೈಜ್ಞಾನಿಕವಾಗಿ ಹೇಳ್ತಾರೆ. ನೀರಿನ ಅಂಶ ಜಾಸ್ತಿ ಇರುತ್ತೆ, ಚಂದ್ರನ ಜಲತತ್ವ ಅವತ್ತು ಜಾಸ್ತಿ ಇರುತ್ತೆ, ಹಾಗಾಗಿ ಅದನ್ನ ಅವಾಯ್ಡ್ ಮಾಡಿ ಅಕ್ಕಿಯನ್ನ ಅಂತ ಹೇಳ್ತಾರೆ ವೈಜ್ಞಾನಿಕವಾಗಿಯೂ ಕೂಡ, ಪೌರಾಣಿಕವಾಗಿಯೂ, ನಮ್ಮ ನಂಬಿಕೆಗಳ ಪ್ರಕಾರ ಕೂಡ. ಹಾಗಾಗಿ ಯಾರು ಏಕಾದಶಿ ವ್ರತ ಉಪವಾಸ ಮಾಡಬಹುದು ಅಂದರೆ ಹಾಲು, ಹಣ್ಣು, ನಾನು ಹೇಳಿದ ಪದಾರ್ಥಗಳನ್ನ ತೆಗೆದುಕೊಂಡು ಉಪವಾಸ ಮಾಡಬಹುದು, ಮಾಡಿ. ಇಲ್ಲ ಗುರುಗಳೇ, ಮಕ್ಕಳಿದ್ದಾರೆ, ವಯೋವೃದ್ಧರಿದ್ದಾರೆ, ಗರ್ಭಿಣಿ ಸ್ತ್ರೀಯರಿದ್ದಾರೆ, ಮೆಡಿಕಲ್ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ ಅಂತವ್ರು ಬೇಡ. ಯಾಕೆಂದ್ರೆ ಪಾಪ ಅವರಿಗೆ ಆ ಟ್ರೀಟ್ಮೆಂಟ್ ಮುಖಾಂತರ ಹಾದು ಹೋಗ್ಬೇಕಾದ್ರೆ ಕೆಲವೊಂದು ಅವರಿಗೆ ಉಪವಾಸ ಮಾಡೋದು ಸಜೆಸ್ಟ್ ಒಳ್ಳೆಯದಲ್ಲ. ಹಾಗಾಗಿ ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿಗತಿಗಳನ್ನು ನೋಡಿ ವೈದ್ಯರ ಸಲಹೆಗಳನ್ನ ತೆಗೆದುಕೊಂಡು ವ್ರತ ಉಪವಾಸ ಮಾಡುವಂಥದ್ದನ್ನ ಕೇಳಿ ಮಾಡಿಕೊಳ್ಳಿ. ನೋಡಿ, ಈ ಏಕಾದಶಿ ಕೇವಲ ಒಂದು ಏಕಾದಶಿ ಅಷ್ಟೇ ಅಲ್ಲ, ಈಗ ನಾಳೆ ನಾಡಿದ್ದು ಬರ್ತಾ ಇದೆ ಆಷಾಢ ಏಕಾದಶಿ. ಬರೀ ಅದೊಂದು ಏಕಾದಶಿ ಅಲ್ಲ, ವರ್ಷಾಂತರವಾಗಿ ಬರುವಂತಹ ಏಕಾದಶಿಗೆ ಅನ್ನವನ್ನ ಯಾರು ತ್ಯಜಿಸ್ತಾರೋ ಬಹಳ ಶ್ರೇಷ್ಠ. ಅನ್ನವನ್ನ ಊಟ ಮಾಡಿದರೆ ನರಕ ಪ್ರಾಪ್ತಿ ಅಂತ ಹೇಳಿ ನೀವು ಪುರಾಣಗಳಲ್ಲಿ ಉಲ್ಲೇಖ ಉಲ್ಲೇಖ ಸಿಗುತ್ತೆ, ಅದನ್ನು ತೆಗೆದು ನೋಡಬಹುದು, ಓದಬಹುದು. ಇದು ಇವತ್ತು ನಿನ್ನೆಯಿಂದ ಬಂದಿರುವಂಥದ್ದಲ್ಲ. ಹಾಗಾಗಿ ಅದನ್ನು ಮಾಡಿ ಸಾಕಷ್ಟು ಅವತ್ತಿನ ದಿನ ವಿಷ್ಣುವಿನ ಆರಾಧನೆ, ಭಗವನ್ ಶ್ರೀಮನ್ ನಾರಾಯಣನ ಆರಾಧನೆ, ಶ್ರೀಕೃಷ್ಣನ ನಾಮಜಪ ಮಾಡ್ತಾ ಇರಬೇಕು. ಅದೇ ರೀತಿ ಸುಳ್ಳು ಹೇಳುವುದಾಗ್ಲಿ, ತಪ್ಪು ಮಾಡುವುದಾಗ್ಲಿ, ಅನ್ಯಾಯ, ಆಮೇಲೆ ಇನ್ನೊಬ್ಬರ ಮೇಲೆ ಕಿರ್ಚಾಡೋದು, ಕೂಗಾಡೋದು, ಈ ರೀತಿಯ ಕೆಲಸಗಳಲ್ಲಿ ಆ ಒಂದು ಅಧರ್ಮದ ಕೆಲಸದಲ್ಲಿ ಭಾಗಿಯಾಗಬಾರ್ದು. ಕೇವಲ ಏಕಾದಶಿ ಅಂತಲ್ಲ, ಯಾವುದೇ ದಿವಸ ಕೂಡ ಈ ತರದ ತಪ್ಪು ಕೆಲಸಗಳನ್ನ ಮಾಡಬಾರ್ದು. ಈ ಒಂದು ವಿಶೇಷ ಏಕಾದಶಿಯ ಸಂಚಿಕೆಯನ್ನ ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಸೇವ್ ಮಾಡಿಟ್ಕೊಳ್ಳಿ. ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್ ಎಲ್ರಿಗೂ ಕಳಿಸಿ, ಎಲ್ರಿಗೂ ಇದು ಸಹಕಾರಿಯಾಗುತ್ತೆ. ವೀಕ್ಷಕರೇ, ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ, ಆತ್ಮಬಲ ದೊಡ್ಡದು. ಹೇಳಿ ಎದ್ದೇಳಿ ವೀಕ್ಷಕರೇ, ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ, ಆಕಾಶವೇ ತಲೆ ಮೇಲೆ ಬಿದ್ದಿದೆ ಅನ್ನೋ ತರ ಮಾಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ, ಗೆಲುವು ನಿಮ್ಮದೇ. ವೀಕ್ಷಕರೇ, ಕಷ್ಟಗಳಿಗೆ ಸೋಲಾಗ್ಬೇಕೇ ಹೊರತಾಗಿ ನಮಗಲ್ಲ, ಮನುಷ್ಯರಿಗಲ್ಲ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟಗಳನ್ನ ಮಂಜಿನಂತೆ ಕರಗಿಸ್ಬೋದು. ಅಂತಹ ಸರಳ ರೆಮಿಡಿಗಳನ್ನ ಹೇಳ್ಕೊಡ್ತೀನಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ, ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾದಲ್ಲಿ, ನಿಮ್ಮ ನೆಚ್ಚಿನ ದಾರಿದೀಪ ಕಾರ್ಯಕ್ರಮದಲ್ಲಿ. ಈ ವಿಡಿಯೋನ ಈಗಲೇ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ಸಿಗ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ ವೀಕ್ಷಕರೇ. ನಮಸ್ಕಾರ.